ಒಂದ್ ನಿಮಿಷ. ಏನು? ಪ್ಲೀಸ್, ನಿಮ್ಮ ಹತ್ರ ಏನಾದ್ರೂ ತಿನ್ನಕ್ಕಿದ್ರೆ ಕೊಡ್ತೀರಾ? ನನ್ಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ಗೊತ್ತಾ? ನನ್ಗೆ ಕೆಲಸ ಮಾಡಕ್ಕೂ ಶಕ್ತಿ ಇಲ್ಲ. ಏನಾದ್ರೂ ಮಾಡಿ ನನ್ಗೆ ಸ್ವಲ್ಪ ತಿನ್ನಕ್ಕೆ ಏನಾದ್ರೂ ಕೊಡಿ. ನೀವು ಮಧ್ಯಾಹ್ನ ತಿಂದಿರಂತ ಟಿಫನ್ ಬಾಕ್ಸ್ ಅಲ್ಲಿ ಏನಾದ್ರೂ ಉಳಿದಿದ್ರೇನು ಕೊಡಿ ಪ್ಲೀಸ್. ನನ್ಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ ಗೊತ್ತಾ? ಏ ಮೀನಾ, ಏನ್ ಹೇಳ್ತಾ ಇದೀಯಾ? ನಿನಗೆ ತುಂಬಾ ಹೊಟ್ಟೆ ಹಶ್ವಾ? ತಡಿ, ಒಂದ್ ಐದ್ ನಿಮಿಷ ಇಲ್ಲೇ ಇರು. ಲಿಲ್ಲಿ ಬಾ. ಲಿಲ್ಲಿ, ಆ ಮೀನಾ ಎಷ್ಟ್ ಪಾಪ ಅಲ್ಲ? ಅವಳು ಅಳ್ತಾ ಅಳ್ತಾ ಹೊಟ್ಟೆಗೆ ಊಟ ಬೇಕು ಅಂತ ಕೇಳೋದು ಎಷ್ಟ್ ಬೇಜಾರ್ ಕೊಡ್ತಾ ಇದೆ ಗೊತ್ತಾ ನನಗೆ? ಹೌದಚ್ಚು, ನನ್ಗೂ ತುಂಬಾ ಪಾಪ ಅನ್ಸ್ಬಿಡ್ತು. ಈ ಕರುಳ್ ಕಿತ್ತೋಗತ್ತೆ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಡ್ತು ಗೊತ್ತಾ? ಏ ಲಿಲ್ಲಿ, ನಾನ್ ಹೋಗಿ ಮನೇಲಿ ಏನಾದ್ರೂ ತರ್ತೀನಿ ಆಯ್ತಾ? ಏ ಅಚ್ಚು, ನೀನು ಅಷ್ಟ್ ದೂರ ಮನೆಗೆ ಹೋಗಿ ಬರೋಷ್ಟರಲ್ಲಿ ಲೇಟ್ ಆಗ್ಬಿಡತ್ತೆ. ತಡಿ, ನಮ್ಮನೇಲಿ ಹೋಗಿ ಏನಾದ್ರೂ ಇತ್ತು ಅಂದ್ರೆ ತರ್ತೀನಿ ಆಯ್ತಾ? ಹ್ಮ್, ಬೇಗ ತಗೊಂಬಾ ಲಿಲ್ಲಿ. ಹ್ಮ್, ಆಯ್ತಚ್ಚು. ಅಚ್ಚು ಇಲ್ಲೇ ಇರು, ಬಂದೆ. ಬೇಗ ಬಾ. ಪಾಪ ಮೀನಾ, ಅವಳಿಗೆ ಎಷ್ಟು ಹೊಟ್ಟೆ ಹಶ್ವಾಗಿರ್ಬೇಕು. ಅದಕ್ಕೆ ಅವಳು ಈ ತರ ಅಳ್ತಾ ಅಳ್ತಾ ಕೇಳ್ತಾ ಇದ್ದಾಳೆ. ಈ ತರ ಇನ್ವರೆಗೂ ಯಾರು ನನ್ನ ಹತ್ರ ಕೇಳಲಿಲ್ಲ. ಇದಂತೂ ನನ್ಗೆ ತುಂಬಾ ಮನಸ್ಸು ನೋವಾಗ್ತಾ ಇದೆ. ಇನ್ಮೇಲೆ ಏನಾದ್ರೂ ಇತ್ತು ಅಂದ್ರೆ ಅವಳಿಗೆ ತಿನ್ನಕ್ ಕೊಡ್ಬೇಕು. ಅವತ್ ನಮ್ಮ ಹತ್ರ ಚಾಕ್ಲೇಟ್ ಕೇಳಿದಾಗ್ಲೂ ಅವಳಿಗೆ ಏನಾದ್ರೂ ತೊಂದ್ರೆ ಆಗಿರ್ಬೇಕು, ಅದಕ್ಕೆ ಆ ತರ ಕೇಳಿದ್ಲೇನೋ. ಈಗ ಹೋಗ್ತೀವಲ್ಲ, ಏನಂತ ಕೇಳೋಣ. ಆದ್ರೆ ಒಂದ್ ಮಾತ್ರ ಗೊತ್ತಾಗ್ತಾ ಇದೆ, ಅವಳು ಏನೋ ಒಂದ್ ಕಷ್ಟದಲ್ಲಿದ್ದಾಳೆ, ಆದ್ರೆ ಹೇಳ್ತಾ ಇಲ್ಲ. ಏನಂತ ಕಂಡಿಡಿಬೇಕು. ಲಿಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಟಾ? ಹೌದಚ್ಚು, ಡ್ರೆಸ್ ಚೇಂಜ್ ಮಾಡ್ಬಿಟ್ಟೆ. ಸರಿ, ಏನ್ ತಗೊಂಬಂದೆ? ಇಲ್ಲಿ ನೋಡಚ್ಚು, ಫ್ರೈಡ್ ರೈಸ್, ರೊಟ್ಟಿ, ಮತ್ತಿದೇನು? ಅದು ಪನ್ನೀರ್ ಬಟರ್ ಮಸಾಲ ಅಚ್ಚು. ನಿಮ್ಮಮ್ಮ ಏನು ಹೇಳಿಲ್ವಾ? ಅಮ್ಮ ಏನು ಹೇಳಿಲ್ಲ ಅಚ್ಚು. ಅಮ್ಮನ ಹತ್ರ ಹೇಳ್ದೆ, ಅಲ್ಲೊಂದು ಹುಡುಗಿ ತುಂಬಾ ಹೊಟ್ಟೆ ಹಶ್ವಲ್ಲಿದೆ ಅಮ್ಮ, ನನ್ಗೆ ಹೆಂಗಾದ್ರೂ ಮಾಡಿ ಸ್ವಲ್ಪ ಊಟ ಕೊಡು ಅಂತ ಕೇಳಿದ್ದಕ್ಕೆ ಅಮ್ಮ ಅಡ್ಗೆ ಮಾಡ್ತಾ ಇದ್ರು ರಾತ್ರಿಗೆ, ಅದೇ ನಾನ್ ಸ್ವಲ್ಪ ಹಾಕೊಂಬಂದೆ. ಹೌದಾ? ಸರಿ ಬಾ, ಹೋಗೋಣ ಲಿಲ್ಲಿ. ಹ್ಮ್. ಮೀನಾ, ತಗೋ ಮೀನಾ, ಇದ್ರಲ್ಲಿ ಅನ್ನ ಸ್ವಲ್ಪ ರೊಟ್ಟಿ ಇದೆ, ತಿನ್ನು. ತುಂಬಾ thanks, ನಾನು ಯಾವತ್ತೂ ಈ ಉಪಕಾರನ ಮರೆಯೋದೇ ಇಲ್ಲ. ಏ ಮೀನಾ, ಅಳ್ಬೇಡ ಕಣೆಮ್ಮ, ತುಂಬಾ ಬೇಜಾರಾಗ್ತಾ ಇದೆ ನಮ್ಗೆ. ನಿನಗೇನಾದ್ರೂ ಸಹಾಯ ಬೇಕಂತ ಹೇಳಿದ್ರೆ ನಮ್ಮ ಹತ್ರ ಕೇಳು, ನಾವು ಮಾಡ್ತೀವಿ. ಈಗ ಅನ್ನ ಇವ್ರ ಮನೆಯಿಂದಾನೇ ತಗೊಂಡ್ಬಂದಿದ್ದು ಆಯ್ತಾ? ನಾಳೆ ನಿನಗೆ ಮಧ್ಯಾಹ್ನ ನಮ್ಮ ಮನೆಯಿಂದ ಒಂದು ಟಿಫನ್ ಬಾಕ್ಸ್ ತಗೊಂಡ್ಬರ್ತೀನಿ ಆಯ್ತಾ? ನೀನೇನು ಅಳಬೇಡ, ನಿನಗೇನಾದ್ರೂ ಕಷ್ಟ ಇತ್ತಂದ್ರೆ ನಮ್ಮ ಹತ್ರ ಹೇಳು, ನಾವು ಸಹಾಯ ಮಾಡ್ತೀವಿ. ಇಲ್ಲ ಬೇಡ, ನಾಳೆ ನೀವು ಏನು ಟಿಫನ್ ಬಾಕ್ಸಿಗೆ ತರಬೇಡಿ, ಯಾಕೆ ನಿಮ್ಗೆಲ್ಲ ಕಷ್ಟ? ಹ್ಮ್, ಇವತ್ತೊಂದಿನ ಸಾಕು, ನಾಳೆಯಿಂದ ನಾನು ಒಳ್ಳೆ ಊಟನೇ ತಗೊಂಡ್ಬರ್ತೀನಿ. ಹ್ಮ್ ಸರಿ ಸರಿ, ನಾನು ಇದ್ರಲ್ಲಿರೋದನ್ನ ತಿನ್ಬಿಟ್ ಬಂದು ಕೆಲಸ ಮಾಡ್ತೀನಿ ಆಯ್ತಾ? ನೀವು ಇಲ್ಲೇ ಇರಿ, ನಾನು ಟಿಫನ್ ಬಾಕ್ಸ್ ಕೊಡ್ತೀನಿ ನಿಮ್ಗೆ. ಬೇಡ ಮೀನಾ, ನೀನೇ ಇಟ್ಕೋ, ನಾಳೆ ಸ್ಕೂಲಿಗೆ ಬರುವಾಗ ತಗೊಂಬಾ. ಅದಾಗೋದಿಲ್ಲ, ಯಾಕಂತ ಹೇಳಿದ್ರೆ ನಮ್ ಚಿಕ್ಕಮ್ಮ ಬಂದ್ರು ಅಂದ್ರೆ ಈ ಟಿಫನ್ ಬಾಕ್ಸ್ ಯಾರ್ದು ಅಂತ ಹೊಡಿತಾರೆ, ಆಮೇಲೆ ಟಿಫನ್ ಬಾಕ್ಸ್ ಕೊಡ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ನಿಮ್ ಮನೇಲಿ ನಿಮ್ಮಮ್ಮ ಬೈತಾರಲ್ಲ, ಅದಕ್ಕೆ ಈಗ್ಲೇ ಟಿಫನ್ ಬಾಕ್ಸ್ ತರ್ತೀನಿ, ಇದ್ರಲ್ಲಿರೋದನ್ನೆಲ್ಲ ತಟ್ಟೆಲ್ ಹಾಕ್ಬಿಟ್ಟು ತಗೊಂಡ್ಬಂದ್ ಕೊಡ್ತೀನಿ. ಹ್ಮ್ ಸರಿ. ಏ ಲಿಲ್ಲಿ, ಅವ್ರ ಚಿಕ್ಕಮ್ಮ ತುಂಬಾ ಜೋರಿದಾರ ಅಂತ ಅವರನ್ನ ನೋಡಿನೇ ಇವಳು ಹೆದರ್ಕೊಳ್ತಾ ಇದ್ದಾಳೆ. ಹೌದು, ಇವ್ರಮ್ಮ ನಿಜವಾಗ್ಲೂ ಎಲ್ಲೋಗಿರ್ಬೇಕು? ಯಾರಿಗ್ ಗೊತ್ತು ಅಚ್ಚು, ಅದೇನಿದ್ರೇನು ಈ ಮೀನಾ ಹೇಳಿದ್ರೆ ತಾನೇ ನಮಗ್ ಗೊತ್ತಾಗೋದು. ಸರಿ ಇರ್ಲಿ ಬಿಡು, ಅವಳೇ ಬೇಜಾರಲ್ಲಿದ್ದಾಳೆ, ಈಗ ಹೋಗಿ ಏನು ಕೇಳೋದ್ ಬೇಡ. ಹ್ಮ್ ಅವಳಿಗೆ ಈಗ ಟೈಮ್ ಇಲ್ಲ, ಅವ್ರ ಚಿಕ್ಕಮ್ಮ ಬರೋಷ್ಟರಲ್ಲಿ ಎಲ್ಲ ಕೆಲಸ ಮಾಡ್ಬೇಕಂತ ಹೇಳಿದ್ಲಲ್ಲ. ಸರಿ, ಅವಳು ಹೋಗ್ತಾ ಹೋಗ್ತಾ ನಮ್ಮೊಟ್ಟಿಗೆ ಕ್ಲೋಸ್ ಆಗ್ತಾಳಲ್ಲ, ಆಗ ಏನಂತ ಕೇಳಿ ತಿಳ್ಕೊಳ್ಳೋಣ. ಹ್ಮ್ ಆಮೇಲೆ ನೀನ್ ಇನ್ನೊಂದ್ ನೋಡ್ದಾ, ಅವ್ರ ಚಿಕ್ಕಮ್ಮನೊಟ್ಟಿಗೆ ಒಂದ್ ಪಾಪು ಇತ್ತಲ್ಲ, ಅದು ಇವಳನ್ನೇ ಜೋರ್ ಮಾಡ್ತಾ ಇದೆ. ಹೌದು ಲಿಲ್ಲಿ, ನನ್ಗೂ ಸಿಟ್ ಬಂತಾಗ್ಲೇ. ಸರಿ ಸರಿ, ಏನೋ ಮಾತಾಡ್ಬೇಡ, ಮೀನಾ ಬಂದ್ಲು. ತಗೊಳ್ಳಿ. ಸರಿ, ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ. ನನಗೆ ನಮ್ ಚಿಕ್ಕಮ್ಮ ಹೊಡೆದಿದ್ದು ತುಂಬಾ ನೋವಾಗ್ತಾ ಇದೆ, ಅದಕ್ಕೆ ಕಣ್ಣಲ್ಲಿ ನನ್ಗೆ ಗೊತ್ತಿಲ್ಲದೆ ನೀರ್ ಸುರಿತಾನೇ ಇದೆ. ಸರಿ, ನನ್ಗೆ ಮಾತಾಡೋಷ್ಟು ಶಕ್ತಿ ಇಲ್ಲ, ನಾನು ಹೋಗಿ ಊಟ ಮಾಡ್ತೀನಿ, ನೀವಿನ್ನ ಇಲ್ಲಿಂದ ಹೊರಡಿ. ನಮ್ ಚಿಕ್ಕಮ್ಮ ಏನಾದ್ರೂ ನೋಡಿದ್ರು ಅಂದ್ರೆ ನನ್ಗೆ ಕಷ್ಟ ಆಗ್ಬಿಡತ್ತೆ. ಸರಿ ಸರಿ, ನೀನ್ ಹೋಗಿ ಊಟ ಮಾಡು, ನಾವು ಹೋಗ್ತೀವಿ. ಏ ಮೀನಾ, ಇನ್ನೊಂದು, ನಿನಗೆ ಟೈಮ್ ಇಲ್ಲ ಅಂತ ಹೇಳ್ದಲ್ಲ, ನೀನ್ ಹೋಮ್ವರ್ಕ್ ಬೇಕಾದ್ರೆ ಕೊಡು, ನಾವೇ ಮಾಡ್ಕೊಂಡ್ ತರ್ತೀವಿ. ಬೇಡ ಬೇಡ, ನನ್ ಕೆಲ್ಸನ ನಾನೇ ಮಾಡ್ಕೊಳ್ತೀನಿ ಆಯ್ತಾ? ಹ್ಮ್ ಸರಿ, ಬಾಯ್ ಬಾಯ್ ಮೀನಾ, ಬಾಯ್. ಅಮ್ಮ ಯಾಕಮ್ಮ ಬೇಜಾರಾಗಿದ್ದೀರಾ? ಏನಾಗಲ್ಲ ಅಮ್ಮ ದೊಡ್ಡಪ್ಪನಿಗೆ. ಅಯ್ಯೋ ಏನು ಆಗ್ಬಾರ್ದನು. ಅಮ್ಮ ಅಪ್ಪ ಇಲ್ಲಮ್ಮ. ಅಪ್ಪ ಆಫೀಸಿಂದ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಈಗ ಬರ್ತೀನಿ, ನಾನ್ ಬಂದ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹೌದಮ್ಮ. ಅಮ್ಮ ಚುಮ್ಮಿ ಅಕ್ಕ ಚೋಟು ಎಲ್ಲಿ? ಅವರು ಹಾಸ್ಪಿಟ್ಲಲ್ಲೇ ಇದ್ದಾರೆ. ಅಮ್ಮ ಬೇಗ ಬೇಗ ಕಾಫಿ ಟೀ ಕೊಡಮ್ಮ, ಹೋಮ್ವರ್ಕ್ ಇದೆ ತುಂಬಾ, ಇವತ್ತು ಮಾಡ್ಬೇಕು.
ಅಮ್ಮ ಏನಾಯ್ತು? ಯಾಕಮ್ಮ ಸಪ್ಪಗಿದೀಯಾ? ಅಕ್ಕ ಏನೇ ಆಯ್ತು? ಅಮ್ಮ ಈ ತರ ಬೇಜಾರಾಗಿದ್ದಾರೆ, ಏನಾದ್ರೂ ಮಾಡ್ಬಿಟ್ಟೇನೆ ನೀನು? ಏನಾದ್ರೂ ಮಾಡಿ ಅಮ್ಮನ್ನ ಈ ತರ ಬೇಜಾರ್ ಮಾಡೋದೇ ನಿನ್ ಕೆಲ್ಸ ಅಲ್ಲ? ಹ್ಮ್ ಅಮ್ಮ ಪಾಪ ಗೊತ್ತಾ, ನಿನಗೆ ಎಷ್ಟ್ ಹೇಳಿದ್ರೇನು ಗೊತ್ತೇ ಆಗಲ್ಲ ಕಣೆ ಅಕ್ಕ.
ಏ ತಿಕ್ಲು ಗೂಬೆ ಮೆಂಟಲ್, ಹ್ಮ್ ಏನ್ ನಡೀತಂತ ನಿನಗೆ ಗೊತ್ತಾ? ಸುಮ್ ಸುಮ್ನೆ ಏನಾದ್ರೂ ಒಂದ್ ಮಾತಾಡ್ತಾ ಇದೀಯ ಹುಚ್ಚಿ ತರ. ದೊಡ್ಡಪ್ಪನಿಗೆ ಹುಷಾರಿಲ್ಲ, ಅದಕ್ಕೆ ಅಮ್ಮ ಬೇಜಾರಾಗಿದ್ದಾರೆ. ದೊಡ್ಡಪ್ಪನ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದಾರಂತೆ ಗೊತ್ತಾ?
ಏನು, ದೊಡ್ಡಪ್ಪನ್ಗೆ ಹುಷಾರಿಲ್ವಾ?
ಹೌದು, ಬೆಳಗ್ಗೆನೆ ಕರ್ಕೊಂಡೋಗಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದ್ದಾರೆ.
ಅಯ್ಯಯ್ಯೋ, ದೊಡ್ಡಪ್ಪನ್ಗೆ ಹುಷಾರಿಲ್ದೆ ಈ ತರ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದಾರ? ಏನಕ್ಕ ಹೇಳ್ತಾ ಇದೀಯಾ?
ಅಮ್ಮ ಪಪ್ಪನ್ಗೊಂದ್ಸಲ ಕಾಲ್ ಮಾಡಮ್ಮ.
ಈಗಷ್ಟೇ ಮಾಡಿದೆ ಅನು, ಪಪ್ಪ ಕಾಲ್ ತೆಗಿತಾ ಇಲ್ಲ. ಬರ್ತೀನಂತ ಹೇಳಿದ್ರಲ್ಲ ಬಿಡು, ಅವ್ರು ಬಂದ್ಮೇಲೆ ಹೋಗೋಣ. ಅಮ್ಮ ಬಾರಮ್ಮ, ದೊಡ್ಡಪ್ಪನ ನೋಡ್ಕೊಂಡ್ ಬರೋಣ. ಅಚ್ಚು, ಪಪ್ಪ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಕರ್ಕೊಂಡು ಹೋಗ್ತೀನಂತ ಹೇಳಿದ್ದಾರೆ. ಅವ್ರು ಬರ್ಲಿ ತಡಿ, ನೀವು ಸ್ಕೂಲಿಗೆ ಹೋಗಿ ಬರಕ್ ಲೇಟ್ ಆಯ್ತಲ್ಲ, ಅದಕ್ಕೆ ನಾನು ಇಲ್ಲಿದ್ದೀನಿ. ಇಲ್ಲಾಂದ್ರೆ ಪಪ್ಪನೊಟ್ಟಿಗೆ ನಾನು ಹೋಗ್ತಾ ಇದ್ದೆ ಗೊತ್ತಾ? ಹೌದಮ್ಮ. ಅಮ್ಮ ಇಲ್ಲ ಬಾರಮ್ಮ, ರಿಕ್ಷಾದಲ್ಲಿ ಹೋಗೋಣ, ದೊಡ್ಡಪ್ಪನ ನೋಡ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ. ಪಾಪ ಅಮ್ಮ ದೊಡ್ಡಪ್ಪ. ಹ್ಮ್ ಸರಿ ಅಚ್ಚು, ಹೋಗೋಣ. ಅಯ್ಯೋ ಏನಪ್ಪ ಮಾಡೋದೀಗ? ಯಜಮಾನ್ರಿಗೆ ಹಿಂಗಾಗ್ಬಿಟ್ಟು ಏನಾಯ್ತಂತ ಗೊತ್ತಾಗ್ತಾ ಇಲ್ಲ. ಇನ್ನು ಯಾರು ಹೊರಗಡೆನೆ ಬರ್ತಾ ಇಲ್ಲ. ಏನಾದ್ರೂ ಕೇಳೋಣ ಅಂತ ಹೇಳಿದ್ರೆ ಒಬ್ರು ಹೊರಗಡೆ ಬರ್ತಾನೆ ಇಲ್ಲ. ಡಾಕ್ಟರ್ ಏನಾಯ್ತು ಡಾಕ್ಟರ್ ಯಜಮಾನ್ರಿಗೆ?
ಹೆದರ್ಕೊಳ್ಳೋ ಹಾಗೆ ಏನಿಲ್ಲಮ್ಮ, ಅವರಿಗೆ ಏನೋ ಶಾಕ್ ಆಗ್ಬಿಟ್ಟಿದ್ದಾರೆ ಅಷ್ಟೇ, ತಲೆ ತಿರುಗಿ ಬಿದ್ಬಿಟ್ಟಿದ್ದಾರೆ. ಏನಿಲ್ಲ, ಚೆನ್ನಾಗೇ ಇದ್ದಾರೆ. ಅವರನ್ನ ನೀವು ಇನ್ ಸ್ವಲ್ಪ ಹೊತ್ತರಲ್ಲಿ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬೋದು ಮನೆಗೆ.
ಅಯ್ಯೋ ಇಷ್ಟೇನಾ ಡಾಕ್ಟರ್? ನಾನೇನೋ ಯಜಮಾನ್ರಿಗೆ ಹಾರ್ಟ್ ಅಟ್ಯಾಕ್ ಬಂದ್ಬಿಟ್ಟು ಅಂತ ಅಂದ್ಬಿಟ್ಟು ಹೆದರ್ಕೊಂಡ್ಬಿಟ್ಟೆ. ತಲೆ ತಿರುಗಿ ಬಿದ್ರಾ? ಅಷ್ಟೇ ತಾನೇ? ಸರಿ ಆಯ್ತು ಡಾಕ್ಟರ್, ನಾನು ಮನೆ ಕರ್ಕೊಂಡು ಹೋಗ್ತೀನಿ.
ಇದ್ಯಾವ ಊರ್ ಸೀಮೆ ಹೆಂಡತಿ? ಹ್ಮ್ ಗಂಡ ಬಂದು ಹಾಸ್ಪಿಟಲ್ ಮಲ್ಕೊಂಡಿದ್ದಾನೆ, ಅವ್ರು ಚೆನ್ನಾಗಾಗ್ಬೇಕು ಅನ್ಕೊಂಡು ಬಿಟ್ಟು ಹಾರ್ಟ್ ಅಟ್ಯಾಕು ಅಷ್ಟೇನಾ ಅಂತ ಹೇಳ್ತಾ ಇದೆ. ಹ್ಮ್
ಡಾಕ್ಟರ್, ಯಜಮಾನ್ರನ್ನ ಎಷ್ಟೊತ್ತಿಗೆ ಮನೆ ಕಳಿಸ್ತೀರಂತ ಸ್ವಲ್ಪ ಹೇಳ್ಬೋದಾ?
ಹ್ಮ್ ಸ್ವಲ್ಪ ಹೊತ್ತರಲ್ಲಿ ಕಳಿಸ್ತಾರೆ, ಕರ್ಕೊಂಡೋಗಿ.
ಏ ಈ ಅಪ್ಪ ಯಾವ ಊರ್ ಸೀಮೆ ಡಾಕ್ಟ್ರ? ನಾನೇನ್ ಕೇಳ್ದೆ ಅಂತ ಅಂದ್ಬಿಟ್ಟು ಮುಖನ ಹಿಂಗ್ ಮಾಡ್ಕೊಂಡು ಹೋಗ್ತಿದ್ದೆ. ಯಜಮಾನ್ರನ್ನ ಯಾವಾಗ ಕಳಿಸ್ತೀರ ಮನೆಗೆ ಅಂತ ಕೇಳ್ದೆ ಅಷ್ಟೇ. ಅಕ್ಕ ಅಲ್ಲಿ ನೋಡಿ ದೊಡ್ಡಮ್ಮನ್ನ. ಏ ಅಕ್ಕ, ದೊಡ್ಡಪ್ಪ ಈ ತರ ಸೀರಿಯಸ್ ಆಗಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ದೊಡ್ಡಮ್ಮ ನೋಡು ಎಷ್ಟು ಸ್ಟೈಲ್ ಆಗಿ ಡ್ರೆಸ್ ಮಾಡ್ಕೊಂಡು ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡ್ ಬಂದಿದಾರಂತ.
ಏ ಆ ಥರ ಎಲ್ಲ ಏನು ಹೇಳ್ಬೇಡ ಅಚ್ಚು, ಅವ್ರು ಮೊದ್ಲೇ ಆ ಥರ ಇದ್ರು, ಅವರಿಗೆ ಹುಷಾರಿಲ್ಲ ಅಂದ ತಕ್ಷಣ ಸಡನ್ ಆಗಿ ಕರ್ಕೊಂಡ್ ಬಂದಿದ್ದು, ಅದಕ್ಕೆ ನಿಂಗೆ ಹಂಗ್ ಕಾಣ್ತಾ ಇದೆ.
ಹೌದಾ? ಅಯ್ಯಯ್ಯೋ ದೊಡ್ಡಮ್ಮ, ದೊಡ್ಡಪ್ಪನ್ಗೆ ಏನಾಯ್ತು? ಅಮ್ಮ ಹೇಳ್ತಾ ಇದಾರೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಅವ್ರಿಗೆ ಏನಾಯ್ತು? ಜ್ವರನಾ? ಅವರಿಗೆ ಡೆಂಗುನಾ, ಮಲೇರಿಯಾನ, ಚಿಕನ್ ಗುನ್ಯಾನ, ಮಟನ್ ಗುನ್ಯಾನ, ಹಂದಿ ಜ್ವರನ? ಏನ್ ಜ್ವರ ದೊಡ್ಡಮ್ಮ? ಇಲ್ಲಾಂದ್ರೆ ಹಾರ್ಟ್ ಅಟ್ಯಾಕ್ ಏನಾಯ್ತು ಅವರಿಗೆ? ಇಲ್ಲಾಂದ್ರೆ ಅವರಿಗೆ ಕಿಡ್ನಿ ಫೇಲಿಯರಾ, ಲಿವರ್ ಫೇಲಿಯರಾ, ಜಾಂಡೀಸಾ, ಏನಾಯ್ತು ದೊಡ್ಡಮ್ಮ? ಅಯ್ಯೋ ನಿಲ್ಸು ನಿಲ್ಸು ಅಚ್ಚು, ಏನು ಹೇಳ್ಬೇಡ ಕಣಮ್ಮ. ಯಾಕ್ ದೊಡ್ಡಮ್ಮ, ದೊಡ್ಡಪ್ಪನ್ಗೆ ಏನಾದ್ರೂ ಆಯ್ತು ಅಂತ ಹೇಳಿ. ಅಯ್ಯೋ ಅಚ್ಚು, ನಿನ್ ದೊಡ್ಡಪ್ಪನ್ಗೆ ಏನಾಗ್ಲಿಲ್ಲ ಕಣಮ್ಮ, ಚೆನ್ನಾಗೇ ಇದಾರೆ. ಈಗ ಮನೆ ಕರ್ಕೊಂಡು ಹೋಗಕ್ ಕೇಳಿದಾರೆ ಕಣಮ್ಮ. ನಿನ್ ದೊಡ್ಡಪ್ಪನ್ಗೆ ಏನಿಲ್ಲ ಅಂತೆ, ಒಂದೇ ಒಂದು ಸಣ್ಣ ತಲೆ ತಿರುಗಿ ಬಿದ್ದಿದ್ದಾರೆ ಅಷ್ಟೇ. ಅಷ್ಟೇನಾ? ಅಯ್ಯೋ ಅಷ್ಟೇ ಕಣಮ್ಮ ಅಚ್ಚು, ನಿನ್ ದೊಡ್ಡಪ್ಪನ್ಗೆ ಏನಾಗ್ಲಿಲ್ಲ, ಸ್ವಲ್ಪ ಹಂಗೆ ತಲೆ ತಿರುಗಿ ಬಿದ್ದಿದ್ದಾರೆ. ಅಷ್ಟೊಳಗೆ ಡೆಂಗು, ಮಲೇರಿಯಾ, ಮಟನ್ ಗುನ್ಯಾ, ಚಿಕನ್ ಗುನ್ಯಾ ಅಂತ ಅಂದ್ಬಿಟ್ಟು ಏನ್ ಅಚ್ಚು ನೀನು? ಹ್ಮ್ ಅಕ್ಕ ಏನಾದ್ರೂ ಆಯ್ತು ಭಾವನ್ಗೆ? ಏನ್ ಹೇಳಿದ್ರು ಡಾಕ್ಟ್ರು? ಅಯ್ಯೋ ಏನಿಲ್ಲ ಕಣಮ್ಮ ಸ್ವೀಟಿ, ಮನೆಯಲ್ಲಿ ನಿಮ್ ಬಾವ ತಲೆ ತಿರುಗಿ ಬಿದ್ಬಿಟ್ರ, ಸರಿ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ತಗೊಂಬಂದು ಅಡ್ಮಿಟ್ ಮಾಡ್ದೆ. ಆಮೇಲೆ ಮೈದುನ್ಗೆ ಕಾಲ್ ಮಾಡಿದ್ದಕ್ಕೆ ಕಾಲೇ ತೆಗಿಲಿಲ್ಲ. ಸ್ವಲ್ಪ ಬಿಟ್ಟು ಅವನೇ ಮಾಡಿದ್ನಾ ಹಿಂಗಂತ ಹೇಳ್ದೆ. ಮೈದುನು ಬಂದ, ಇಷ್ಟೋ ಆ ತನಕ ಇಲ್ಲೇ ಇದ್ದ ನೋಡು. ಆಮೇಲೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರಕ್ ಬಂದಲ್ಲ, ಹ್ಮ್ ಈಗ ಮತ್ತೆ ಮಕ್ಕಳನ್ನ ಕರ್ಕೊಂಡೋಗಿ ಮನೆ ಬಿಟ್ಟಿನಂತ ಹೋಗ್ಬಿಟ್ಟ. ಅಷ್ಟೊಳಗೆ ಈಗ ಡಾಕ್ಟರ್ ಬಂದ್ಬಿಟ್ಟು ಅವ್ರಿಗೆ ಏನಿಲ್ಲ, ನೀವು ಮನೆ ಕರ್ಕೊಂಡು ಹೋಗ್ಬೋದು, ಅವ್ರಿಗೆ ಸ್ವಲ್ಪ ತಲೆ ತಿರುಗಿ ಬಿದ್ದಿದ್ದಾರೆ ಅಷ್ಟೇ ಅಂತ ಹೇಳಿದ್ರ. ಅಷ್ಟೊಳಗೆ ನೀವು ಬಂದ್ಬಿಟ್ರಿ. ನಾನು ಅವ್ರು ಬಂದ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರ, ಹಂಗಾಗಿ ಬರೋಣ ಅಂತ ಇದ್ದೆ. ಅಚ್ಚು ಇದ್ಬಿಟ್ಟು ಈಗ್ಲೇ ನಾನು ದೊಡ್ಡಪ್ಪನ್ ನೋಡ್ಬೇಕು, ರಿಕ್ಷಾದಲ್ಲಿ ಹೋಗೋಣ ಅಂತ ಹೇಳಿದ್ಲು ಅಂತ ನಾವ್ ಬಂದ್ವಿ. ಓ ಹಂಗೆ ಅವ್ನು ಹೋಗೋಷ್ಟರಲ್ಲಿ ನೀವು ಬಂದ್ಬಿಟ್ರಿ ಅಲ್ಲಿಂದ. ಓ ಹೌದಕ್ಕ, ಈಗೇನ್ ಭಾವನ್ಗೇನಿಲ್ಲಲ್ಲ, ಚೆನ್ನಾಗಿದಾರಲ್ಲ? ಅಯ್ಯೋ ಏನಿಲ್ಲ ಅಂತೆ, ತುಂಬಾ ಚೆನ್ನಾಗಿದಾರಂತೆ, ಈಗ ಕಳಿಸ್ತೀನಿ ಅಂತ ಹೇಳಿದ್ರು. ಅಚ್ಚ, ನಿನ್ ದೊಡ್ಡಪ್ಪ ಅಂದ್ರೆ ಅಷ್ಟಿಷ್ಟ ಏನಮ್ಮ ನಿಂಗೆ? ಹ್ಮ್ ಇಷ್ಟು ಗಾಬರಿಯಾಗಿ ಓಡ್ ಬರ್ತಾ ಇದೀಯಾ? ಹ್ಮ್ ಹೌದು ದೊಡ್ಡಮ್ಮ.
ದೊಡ್ಡಮ್ಮ ಯಾಕಿಷ್ಟ ಅಂತ ಕೇಳಿ ಸ್ವಲ್ಪ.
ಯಾಕಿಷ್ಟ ಅಚ್ಚು? ಆ, ಯಾಕಂತ ಹೇಳಿದ್ರೆ ಅಪ್ಪ ಯಾವಾಗ್ಲೂ ಚಾಕ್ಲೇಟ್ ತಿನ್ಬೇಡ, ಹಲ್ಲು ಉಳ್ಕ ಆಗ್ಬಿಡತ್ತೆ ಅಂತ ಅಂದ್ಬಿಟ್ಟು ನನ್ಗೆ ಚಾಕ್ಲೇಟೇ ಕೊಡ್ಸಲ್ಲ ದೊಡ್ಡಮ್ಮ. ಆದ್ರೆ ದೊಡ್ಡಪ್ಪ ಇದಾರಲ್ಲ, ಡೈಲಿ ನನಗೆ ಸಂಜೆ ಆಗುವಾಗ ಒಂದೊಂದ್ ಚಾಕ್ಲೇಟ್ ತಂದು ಕೊಡ್ತಾರ. ಅದಕ್ಕೆ ದೊಡ್ಡಪ್ಪನಿಗೆ ಏನಾದ್ರು ಆಯ್ತು ಅಂದ್ರೆ ನನ್ಗೆ ಯಾವ ಚಾಕ್ಲೇಟ್ ಕೊಡಿಸ್ತಾರೆ? ಅದಕ್ಕೆ ನನ್ಗೆ ಬೇಜಾರಾಗ್ಬಿಟ್ಟು ಓಡ್ ಬಂದಿದ್ದು. ಲೇ ಸ್ವೀಟಿ, ನಿನ್ ಮಗಳು ಬಲೇ ಹುಷಾರ್ ಕಣಮ್ಮ. ಸ್ವೀಟಿ, ಮೈದುಗೆ ಕಾಲ್ ಮಾಡಿ ಬರ್ಬೇಡ ಅಂತ ಹೇಳು, ಅಣ್ಣನ್ನ ಮನೆ ಕರ್ಕೊಂಡು ಹೋಗಕ್ ಕೇಳ್ಬಿಟ್ರು, ನಾವಿನ್ನ ಬರ್ತೀವಿ ಅಂತ ಹೇಳು. ರೀ ಏನ್ರಿ ನಿಮ್ಗೆ ಚೆನ್ನಾಗಾಗ್ಬಿಟ್ಟಾ?
ಲೇ, ಮೊದ್ಲು ಮನೆಗ್ ನಡಿ, ಏನಿದ್ರು ಮನೆಗೆ ಹೋಗಿ ಮಾತಾಡ್ಕೊಳ್ಳೋಣ.
ಅಕ್ಕ ಏನಕ್ಕ ಬಾವ ತುಂಬಾ ಸಿಟ್ಟಾಗಿದ್ದಾರೆ? ಏನಾಯ್ತು ಇವರಿಗೆ ಈ ತರ ಮಾತಾಡ್ಬಿಟ್ಟು ಹೋಗ್ತಾ ಇದ್ದಾರೆ? ಕೆಳಗ್ ಬಿದ್ದಿದ್ರಲ್ಲಿ ಏನೋ ತಲೆಗೆಲೆ ಪೆಟ್ಟಾಗ್ಬಿಟ್ಟ?
ಅಲ್ಲೇನ್ ಮಾಡ್ತಾ ಇದ್ದೀರಾ? ಬನ್ರಿ ಮನೆಗೆ.
ಅಯ್ಯೋ ಅಕ್ಕ, ಭಾವನ್ ಇಷ್ಟು ಸಿಟ್ಟಾಗಿ ನಾನು ನೋಡ್ಲೇ ಇಲ್ಲ. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.